ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇಂದಿನ ಚಿಂತನೆಯ ವಿಷಯ, ಬಸವಣ್ಣನವರು 12ನೇ ಶತಮಾನದಲ್ಲಿ ನಿಜವಾಗಿಯೂ ಒಂದು ಧರ್ಮವನ್ನ ಸ್ಥಾಪನೆ ಮಾಡಿದ್ರ ಅಂತಕ್ಕಂಥದ್ದು. ಈ ವಿಚಾರ ಯಾಕೆ ಮುಖ್ಯ ಆಗ್ತಾ ಇದೆ ಅಂದ್ರೆ, ಇಂದಿನ ದಿನಮಾನಗಳಲ್ಲಿ ಹಲವಾರು ದಶಕಗಳಿಂದ ಒಂದು ಬಸವಣ್ಣನವರ ಅನುಯಾಯಿಗಳು ಒಂದು ಬೇಡಿಕೆಯನ್ನು ಸಲ್ಲಿಸ್ತಾ ಇದ್ದಾರೆ ಸರ್ಕಾರಗಳ ಮುಂದೆ. ಅದು ಏನು ಅಂತಂದ್ರೆ, ನಮಗೆ ಪ್ರತ್ಯೇಕ ಧರ್ಮದ ಸ್ಥಾನಮಾನವನ್ನ ಕೊಡಿ, ನಾವು ಬೇರೆಯವರಿಗಿಂತ ಭಿನ್ನ ಇದ್ದೇವೆ ಅಂತ ಹೇಳ್ಕೊಂಡು ಸರ್ಕಾರಗಳ ಮುಂದೆ ಹೋಗಿ ತಮ್ಮ ಬೇಡಿಕೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗಾದ್ರೆ ಇದು ನಿಜನಾ? ತಾವು ಬೇರೆ, ಅವರು ಬೇರೆ, ಲಿಂಗಾಯತರು ಅಂತ ಕನಸ್ಕೊಂಡವರು ಬಸವಣ್ಣನವರ ಅನುಯಾಯಿಗಳು ನಿಜವಾಗಿಯೂ ಇತರೆ ಧರ್ಮದವರಿಗಿಂತ ಭಿನ್ನ ಇದ್ದಾರಾ ಅಂತಕ್ಕಂಥ ವಿಚಾರ ಇದ್ರೆ, ಒಂದು ವೇಳೆ ಬಸವಣ್ಣನವರು 12ನೇ ಶತಮಾನದಲ್ಲಿ ಧರ್ಮವನ್ನ ಸ್ಥಾಪನೆ ಮಾಡಿದ್ರಾ ಪ್ರಶ್ನೆ. ಮಾಡೋದಾದ್ರೆ ಅದರ ಅವಶ್ಯಕತೆ ಏನಿತ್ತು? 12ನೇ ಶತಮಾನದಲ್ಲಿ ಒಂದು ಹೊಸ ಧರ್ಮ, ಇಷ್ಟೆಲ್ಲ ಧರ್ಮಗಳು ಈ ದೇಶದಲ್ಲಿ ಇರಬೇಕಾದ್ರೆ ಅವತ್ತು ಹೊಸ ಧರ್ಮದ ಒಂದು ಸ್ಥಾಪನೆ ಅಗತ್ಯ ಇತ್ತ? ಕಾರಣಗಳೇನು ಅಂತಕ್ಕಂಥ ವಿಚಾರ ಒಂದು ವೇಳೆ ಇದು ಗೊತ್ತಿಲ್ಲ. ಹಾಗಾಗಿ ನಾವು ಅಲ್ಲಿಗೆ ಹೋಗಿ 12ನೇ ಶತಮಾನದ ಒಂದು ನೆಲೆಯಲ್ಲಿ ನಿಂತು ಆ ಕಾಲಘಟ್ಟಕ್ಕೆ ಹೋಗಿ ನಾವು ವಿಚಾರಗಳನ್ನ ಮಾಡ್ಬೇಕಾಗತ್ತೆ. ಯಾವ್ಯಾವ ವಿಚಾರಗಳನ್ನ ನಾವು ಅಧ್ಯಯನ ಮಾಡ್ಬೇಕಾಗತ್ತೆ ಅಂದ್ರೆ, ಒಂದು ಧರ್ಮದಲ್ಲಿ ಮೂಲಭೂತವಾಗಿ ಬರ್ತಕ್ಕಂಥ ಧಾರ್ಮಿಕ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ, ಒಂದು ಸಮಾಜದ ಒಂದು ಸದೃಢ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥದ್ದು ಆರ್ಥಿಕ ಸ್ವಾತಂತ್ರ್ಯ, ಆರ್ಥಿಕ ಸಮಾನತೆ, ಆಮೇಲೆ ಸ್ತ್ರೀ ಸಮಾನತೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಪ್ರತಿಯೊಂದು ಕೂಡ ಇವು ಮುಖ್ಯ ಆಗ್ತವೆ. ಹಾಗಾಗಿ 12ನೇ ಶತಮಾನದಲ್ಲಿ ಇವುಗಳ ಒಂದು ಸ್ಥಾನಮಾನ ಏನಿತ್ತು ಅಂತಕ್ಕಂಥ ವಿಚಾರ ನಮಗೆ ಬಹಳ ಮುಖ್ಯ ಆಗುತ್ತೆ. ಆ ನಂತರ ನಾವು ಬಸವಣ್ಣವರು ಮಾಡಿದ್ರೋ ಇಲ್ವೋ ಅಂತಕ್ಕಂಥ ವಿಚಾರವನ್ನ ನಾವು ಚಿಂತನೆಗೆ ಒಳಪಡಿಸ್ಬೋದು. ಈಗ 12ನೇ ಶತಮಾನದ ಸಾಮಾಜಿಕ ಸ್ಥಿತಿಗತಿ ಹೇಗಿತ್ತು? ಮೊದಲನೆಯದಾಗಿ ಸಾಮಾಜಿಕ ಸ್ಥಿತಿಗತಿ ಅಂದ್ರೆ, ಅಂದು ಸಮಾಜ ಯಾರು ಹಿಸ್ಟ್ರಿಯನ್ಸ್, ಇತಿಹಾಸ ತಜ್ಞರು ಹೇಳುವ ಪ್ರಕಾರ ಸಮಾಜ ಹುಟ್ಟಿನಿಂದಲೇ ಮೇಲು ಕೀಳು ಅಂತಕ್ಕಂಥ ಒಂದು ವರ್ಗೀಕರಣ ವ್ಯವಸ್ಥೆ ಇತ್ತು. ಅಂದ್ರೆ ಒಬ್ಬಾತ ಅತ್ಯಂತ ಶ್ರೇಷ್ಠ, ಒಬ್ಬಾತ ಅತ್ಯಂತ ಕನಿಷ್ಠ ಅಂತಕ್ಕಂಥದ್ದು. ಹೀಗೆ 4-5 ವರ್ಣಗಳಾಗಿ ಸಮಾಜ ವಿಘಟನೆಯಾಗಿತ್ತು. ಉತ್ತಮರಿಗೆ ಎಲ್ಲ ಸಮಾಜದ ಎಲ್ಲ ಅವಕಾಶಗಳು ಕೂಡ ಸಿಕ್ಕರೆ, ನಿಮ್ನ ವರ್ಗದವರಿಗೆ, ಕೆಳಗಡೆ ವರ್ಗದವರಿಗೆ ಯಾವುದೇ ಅವಕಾಶ ಇರಲಿಲ್ಲ. ಅವರು ಕೇವಲ ಶ್ರಮಿಕ ಜೀವಿಗಳಾಗಿ ದುಡಿದು ಉತ್ತಮರಿಗೆ ಅದನ್ನ ಸಲ್ಲಿಸಬೇಕಾಗಿತ್ತು. ಇವರು ಏನಿದ್ರು ಕೂಡ ಶ್ರಮದ ಜೀವನ. ಅವರಿಗೇನು ಭಾವನೆ ಬಂದಿತ್ತು ಅಂದ್ರೆ, ನಾವು ಪಾಪದಿಂದ ಇಲ್ಲಿ ಹುಟ್ಟಿದ್ದೇವೆ, ಈ ಒಂದು ಜನ್ಮದಲ್ಲಿ ಹುಟ್ಟಿದ್ದೇವೆ ಈ ತರ ಅಂತೇಳಿ ಆ ಒಂದು ಪ್ರಜ್ಞೆಯನ್ನ ಅವರಿಗೆ ಬಿತ್ತಲಾಗಿತ್ತು. ಇಂಥ ಒಂದು ವ್ಯವಸ್ಥೆ ಸಾಮಾಜಿಕ. ಅವರು ಉತ್ತಮರ ಕೇರಿಯಲ್ಲಿ ಓಡಾಡುವಾಗಿರ್ಲಿಲ್ಲ, ದೇವಸ್ಥಾನಗಳಿಗೆ ಹೋಗೋ ಆಗಿರ್ಲಿಲ್ಲ, ಯಾವುದೂ ಇರಲಿಲ್ಲ. ಇನ್ನು ಧಾರ್ಮಿಕ ವಿಚಾರಕ್ಕೆ ಬಂದ್ರೆ, ಈಗಾಗಲೇ ಹೇಳ್ದಂಗೆ ಧಾರ್ಮಿಕ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಯಾರ್ಯಾರಿಗಿರ್ಲಿಲ್ಲ ಅಂತಂದ್ರೆ ಸ್ತ್ರೀಯರಿಗಿರ್ಲಿಲ್ಲ. ಸ್ತ್ರೀಯರನ್ನು ಕೂಡ ಶೂದ್ರರು ಅಂತ ಕನ್ಸಿಡರ್ ಮಾಡಲಾಗಿತ್ತು ಅಂದಿನ ದಿನಮಾನಗಳಲ್ಲಿ. ಇನ್ನ ನಿಮ್ನ ವರ್ಗದವರು ಶೂದ್ರರೇ ಆಗಿದ್ರು, ಅವರುಗಳಿಗೆ ದೇವಸ್ಥಾನಗಳಿಗೆ ಪ್ರವೇಶ ಇರಲಿಲ್ಲ. ಅವರು ಅಪ್ಪಿತಪ್ಪಿ ಉತ್ತಮರ ಕೇರಿಯಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಅವ್ರ ಕಿವಿಗೆ ಏನಾದ್ರು ಮಂತ್ರ ಉಚ್ಚಾರ ಕೇಳಿದ್ರೆ ಅವಾಗ ಅವರ ಅಥವಾ ಇವ್ರು ಕೇಳಿಸ್ಕೊಂಡ್ರೆ, ಕದ್ದು ಕೇಳಿಸ್ಕೊಂಡ್ರು, ಏನೋ ಒಂದು ಆಸೆಯಿಂದ ಯಾವ್ದೋ ಕಾರಣದಿಂದ ಕೇಳಿಸ್ಕೊಂಡ್ರು ಕೂಡ ಅಂತ ಸಂದರ್ಭದಲ್ಲಿ ಇವರ ಕಿವಿಗಳಿಗೆ ಸೀಸ, ಲೆಡ್ ಅಂತ ಕರಿತೀವಲ್ಲ, ಅದನ್ನ ಕಾಯಿಸಿಬಿಟ್ಟು ಮತ್ತಿನ್ನೆಂದೂ ಕೂಡ ಆತನ ಕಿವಿ ಕೇಳಿಸ್ಬಾರ್ದು ಅಂತ ಆ ರೀತಿ ಆ ಕಿವಿಗಳಿಗೆ ಹೊಯ್ತಾ ಇದ್ರು ಅಂತಕ್ಕಂಥ ಇತಿಹಾಸ ತಜ್ಞರು ಹೇಳ್ತಾರೆ. ಹಾಗೆ ಅವರ ಏನೋ ನಾಲಿಗೆ ಏನಾದ್ರೂ ಮಂತ್ರವನ್ನ ಹೇಳಿದ್ರೆ ಅಪ್ಪಿತಪ್ಪಿ ಅವರ ನಾಲಿಗೆಯನ್ನ ಕತ್ತರಿಸಲಾಗ್ತಾ ಇತ್ತು. ಇಂಥ ಒಂದು ಹೀನ ಕೃತ್ಯಗಳು ಅಂದು ಶೂದ್ರರ ಮೇಲೆ ದಬ್ಬಾಳಿಕೆಗಳು ನಡೀತಾ ಇದ್ವು ಅಂತಕ್ಕಂಥದ್ದು ಇತಿಹಾಸ ತಜ್ಞರು ಹೇಳ್ತಾ ಇದ್ದಾರೆ. ಇದು ಸಾಮಾಜಿಕ ಮತ್ತು ಧಾರ್ಮಿಕ ಸ್ಥಿತಿಗತಿಗಳಾಯ್ತು. ಇನ್ನು ಅವರಿಗೆ ಯಾವುದೇ ರೀತಿಯಾದಂತ ಒಂದು ಸಂಸ್ಕಾರ ಇರಲಿಲ್ಲ. ಯಾಕೆ ಅಂತಂದ್ರೆ ಅವರು ಶೂದ್ರರಾದ್ರಿಂದ ಅವರಿಗೆ ಯಾವುದೇ ಸಂಸ್ಕಾರವನ್ನ ಕೊಡಲಾಗ್ತಾ ಇರಲಿಲ್ಲ. ಅವರು ಊರಿನ ಹೊರಗಡೆ ಇರಬೇಕಾಗಿತ್ತು, ಊರಿನ ಒಳಗಡೆಗೆ ಅವರಿಗೆ ಪುರಪ್ರವೇಶಕ್ಕೆ ಅವಕಾಶ ಇರಲಿಲ್ಲ. ಈ ರೀತಿಯಾದಂತಹ ಒಂದು ಸಾಮಾಜಿಕ ಧಾರ್ಮಿಕ ಸ್ಥಿತಿ ಇತ್ತು. ಇನ್ನು ಆರ್ಥಿಕ ಸ್ಥಿತಿ, ಅವ್ರ ಹತ್ರ ಆರ್ಥಿಕ ಸ್ಥಿತಿ ಏನೂ ಇರಲಿಲ್ಲ. ಯಾಕೆ ಅಂತಂದ್ರೆ ಶೂದ್ರ ವರ್ಗದವ್ರು ಏನಿದ್ರು ಶ್ರಮಿಕ ಜೀವಿಗಳು, ಆಗ್ಲೇ ಹೇಳ್ದಾಗೆ ಅವ್ರೇನಿದ್ರು ದುಡಿಯೋದಷ್ಟೇ ಕೆಲಸ. ದುಡಿದದ್ದನ್ನು ಕೂಡ ಅದು ಇವರ ಶ್ರಮಜೀವಿಗಳು ದುಡಿದು ಅದು ಯಾರ ಪಾಲಾಗ್ತಾ ಇತ್ತು ದುಡಿಮೆ ಅಂತಂದ್ರೆ ಉಳ್ಳವರ ಪಾಲಾಗ್ತಾ ಇತ್ತು, ಅಂತಂದ್ರೆ ಮೇಲ್ವರ್ಗದವರ ಪಾಲಾಗ್ತಾ ಇತ್ತು. ಇವರ ಕೈಗೆ ಏನು ಸಿಗ್ತಾ ಇರ್ಲಿಲ್ಲ. ಅಂದಿನ ಒಂದು ಹೊಟ್ಟೆಪಾಡಿಗೆ ಏನ್ ಬೇಕಿತ್ತು ಸಣ್ಣ ಪುಟ್ಟ ಕೂಲಿ ಅದಷ್ಟೇ ಸಿಗ್ತಾ ಇತ್ತು. ಇವರು ಬರೀ ಶ್ರಮ ಮಾಡ್ತಕ್ಕಂಥದ್ದು. ಇದು ಸಾಮಾಜಿಕ ಆರ್ಥಿಕ ಧಾರ್ಮಿಕ ಸ್ಥಿತಿಗತಿಗಳಾಯ್ತು. ಇನ್ನು ಸ್ತ್ರೀಯರ ಗತಿ ಯಾವ ರೀತಿ ಇತ್ತು ಅಂತ ನೋಡೋದಾದ್ರೆ ಸ್ತ್ರೀಯರಿಗೂ ಕೂಡ ಯಾವುದೇ ಸ್ವಾತಂತ್ರ್ಯ ಇರಲಿಲ್ಲ. ಸ್ವತಃ ಬಸವಣ್ಣನವರ ಅಕ್ಕನಿಗೆ ನಾಗಮ್ಮ, ನಾಗಲಾಂಬಿಕೆ ಅಂತ ಕರೀತಾರಲ್ಲ, ಅವರಿಗೆ ಯಾವುದೇ ಸ್ವಾತಂತ್ರ್ಯ ಇಲ್ಲದೆ, ಅಂದ್ರೆ ಅವರಿಗೂ ಕೂಡ ಧಾರ್ಮಿಕ ಒಂದು ಸಂಸ್ಕಾರವನ್ನ ಕೊಡದೆ ಬಸವಣ್ಣವರಿಗೆ ಕೊಡಕ್ ಹೋದಾಗ ಬಸವಣ್ಣನವರು ಅದನ್ನ ಪ್ರತಿಭಟಿಸ್ತಾರೆ. ಮೊದಲು ಅಕ್ಕನವರಿಗೆ ಕೊಡಿ, ಅಕ್ಕ ನನಗಿಂತ ದೊಡ್ಡವಳಲ್ವಾ ಅಂತ. ಆಗ ಅಕ್ಕ ಆಕೆ ಹೆಣ್ಣಾದ್ರಿಂದ ಅವರಿಗೆ ಕೊಡಕ್ ಬರೋದಿಲ್ಲ ಅಂತ ಸಮಾಜ ಅವರನ್ನ ವಿಚಾರ ತಿಳುವಳಿಕೆ ಬಸವಣ್ಣವರಿಗೆ ತಿಳುವಳಿಕೆಗೆ ಹೇಳ್ತಾರೆ. ಆದ್ರೆ ಬಸವಣ್ಣನವರು ಅದನ್ನು ಒಪ್ಪೋದಿಲ್ಲ. ಹೆಣ್ಣಾದ್ರೇನು ಗಂಡಾದ್ರೇನು ಎಲ್ರು ಹುಟ್ಟಿರೋದು ಒಂದೇ ರೀತಿ, ಎಲ್ರಿಗೂ ಸಮಾನತೆ ಇರಬೇಕು, ಕೊಡೋದಾದ್ರೆ ಮೊದಲು ಅಕ್ಕನಿಗೆ ಧಾರ್ಮಿಕ ಸಂಸ್ಕಾರವನ್ನ ಕೊಡಿ ಅಂತ ತಮ್ಮ ಬೇಡಿಕೆಯನ್ನ ಮುಂದಿಡ್ತಾರೆ. ಆದ್ರೆ ಸಮಾಜ ತಿರಸ್ಕರಿಸುತ್ತೆ. ಹೀಗಿದ್ದಾಗ ಬಸವಣ್ಣನವರು ಮನೆ ಬಿಟ್ಟು ಹೊರ ಬರ್ತಾ ಇದ್ದಾರೆ. ಅಂದ್ರೆ ಈಗ ನಾವು ಏನೇನ್ ನೋಡಿದ್ವಿ ಅಂತಂದ್ರೆ ಸ್ತ್ರೀ ಸ್ವಾತಂತ್ರ್ಯ ಇರ್ಲಿಲ್ಲ ಅಂತಕ್ಕಂಥದ್ದು ಅದನ್ನು ನೋಡಾಯ್ತು. ಇನ್ನು ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದು ಬಹಳ ದೂರದ ಮಾತು. ಅಭಿವ್ಯಕ್ತಿ ಸ್ವಾತಂತ್ರ್ಯ ಏನಾದ್ರು ಇದ್ರೆ ಅದು ಮೇಲ್ವರ್ಗದವರಿಗೆ ಮಾತ್ರ ಇತ್ತು, ಇನ್ನು ಕೆಳವರ್ಗದವರಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರಲಿಲ್ಲ. ಹೀಗೆ ನೋಡಿದಾಗ ಯಾವ ಸ್ವಾತಂತ್ರ್ಯವೂ ಕೂಡ ಅಂದು ಕೆಳವರ್ಗದವರಿಗೆ ಇರಲಿಲ್ಲ, ಸ್ತ್ರೀಯರಿಗೆ ಇರಲಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಇತಿಹಾಸಕಾರರು ಹೇಳ್ತಾ ಇದ್ದಾರೆ, ಸಂಶೋಧಕರು ಹೇಳ್ತಾ ಇದ್ದಾರೆ. ಈ ಕಾರಣದಿಂದ ಬಸವಣ್ಣನವರು ಏನ್ ಮಾಡ್ತಾರೆ ಅಂತಂದ್ರೆ ಅವರು ಎಲ್ಲವನ್ನ ಅಧ್ಯಯನ ಮಾಡ್ತಾರೆ. ಅವತ್ತು ಲಭ್ಯ ಇದ್ದಂತ ಎಲ್ಲ ಸಾಹಿತ್ಯವನ್ನು ಅಧ್ಯಯನ ಮಾಡ್ತಾರೆ, ವೇದಗಳನ್ನ ಅಧ್ಯಯನ ಮಾಡ್ತಾರೆ, ಪುರಾಣಗಳನ್ನ ಅಧ್ಯಯನ ಮಾಡ್ತಾರೆ, ಶಾಸ್ತ್ರಗಳನ್ನ ಅಧ್ಯಯನ ಮಾಡ್ತಾರೆ, ತರ್ಕ ಅದು ಬರುತ್ತೆ, ಅದನ್ನ ಅಧ್ಯಯನ ಮಾಡ್ತಾರೆ. ಇನ್ನ ಬೌದ್ಧ ಧರ್ಮವನ್ನು ಅಧ್ಯಯನ ಮಾಡ್ತಾರೆ, ಜೈನ ಧರ್ಮವನ್ನು ಅಧ್ಯಯನ ಮಾಡ್ತಾರೆ. ಇವೆಲ್ಲ ಬಸವ ಪೂರ್ವದಂತಾವು, ಇವೆಲ್ಲವನ್ನು ಅಧ್ಯಯನ ಮಾಡ್ತಾರೆ. ಶ್ರುತಿಗಳು, ಸ್ಮೃತಿಗಳು ಯಾವುದನ್ನು ಬಿಡೋದಿಲ್ಲ ಬಸವಣ್ಣವರು. ಇವೆಲ್ಲವನ್ನು ಅಧ್ಯಯನ ಮಾಡ್ತಾರೆ ತಮ್ಮ ಶೈಕ್ಷಣಿಕ ಅವಧಿಯಲ್ಲಿ. ಹಾಗೆ ನೋಡಿದಾಗ ಅವರು ಓದ್ತಾ ಓದ್ತಾ ಇರ್ಬೇಕಾದ್ರೆ, ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ಬೇಕಾದ್ರೇನೆ ತಾವು ಸಮಾಜ, ಯಾಕೆಂದ್ರೆ 8ನೇ ವರ್ಷದಿಂದನೇ ಮನೆ ಬಿಟ್ಟು ಬಂದಿದ್ದಲ್ವಾ ಬಸವಣ್ಣನವರು. ಆವಾಗಲೇ ಓದ್ತಾ ಇರ್ಬೇಕಾದ್ರೆ ಅವ್ರ ಮನಸ್ಸಿಗೆ ಹಲವಾರು ವಿಚಾರಗಳು ಕಾಡ್ತಾ ಇರ್ತವೆ. ಈ ಸಮಸ್ಯೆಗಳಿಗೆ, ಸಾಮಾಜಿಕ ಸಮಸ್ಯೆಗೆ ಎಲ್ಲಿ ಪರಿಹಾರ ಸಿಗುತ್ತೆ, ಧಾರ್ಮಿಕ ಸಮಸ್ಯೆಗೆ ಎಲ್ಲಿ ಪರಿಹಾರ ಸಿಗುತ್ತೆ, ಆಧ್ಯಾತ್ಮಿಕ ಪರಿಹಾರ ಸಮಸ್ಯೆಗೆ ಪರಿಹಾರ ಎಲ್ಲಿ ಸಿಗುತ್ತೆ, ಸ್ತ್ರೀ ಸ್ವಾತಂತ್ರ್ಯ ಎಲ್ಲಿದೆ, ಇವೆಲ್ಲವನ್ನು ಹುಡುಕ್ತಾ ಹೊರಡ್ತಾರೆ ಬಸವಣ್ಣವರು. ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ, ಆಗಮಗಳಲ್ಲಿ ಎಲ್ಲ ಕಡೆನೂ ಹುಡುಕ್ತಾರೆ. ಹುಡುಕಿ ಹುಡುಕಿ ಅವರಿಗೆ ಸಮಾಧಾನ ಕೊಡ್ತಕ್ಕಂಥ ಒಂದೇ ಒಂದು ಸಾಹಿತ್ಯ ಸಿಗೋದಿಲ್ಲ, ಯಾವುದರಲ್ಲೂ ಕೂಡ ಸಿಗೋದಿಲ್ಲ. ಒಂದರಲ್ಲೂ ಕೂಡ ಅವರಿಗೆ ಸಮಾಧಾನ ತರ್ತಕ್ಕಂಥ ಈ ಎಲ್ಲಾ ವಿಚಾರಗಳು ಒಂದ್ ಕಡೆ ಇದೆ ಅಂತಂದ್ರೆ ಎಲ್ಲೂ ಸಿಗೋದಿಲ್ಲ. ಆಗ ಬಸವಣ್ಣವರು ಯೋಚನೆ ಮಾಡ್ತಾರೆ, ಇದು ಅವ್ಯವಸ್ಥೆಯ ಆಗರ ಆಗಿದೆ, ಇಲ್ಲಿ ನಾನು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಇದು ಒಂದು ಈ ಮನೆ ಇದೆ, ಈ ಮನೆಯನ್ನ ನಾನು ಪುನರ್ನಿರ್ಮಾಣ ಮಾಡಬಹುದಾ ಅಂತ ಪ್ರಯತ್ನ ಪಡೋದಾದ್ರೆ ಬಸವಣ್ಣನವರು, ಈ ಮನೆ ಸ್ವಲ್ಪ ಅಲ್ಲಿ ಇಲ್ಲಿ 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 ಇದಾಕ್ದಂಗಾಗಿದೆ, ಅವ್ಯವಸ್ಥೆ ಆಗಿದೆ, ಈ ಅವ್ಯವಸ್ಥೆಯನ್ನು ನಾನು ಸರಿಪಡಿಸ್ಬೋದಾ ಅಂತ ಬಸವಣ್ಣನವರು ಹಾಗೆ ಯೋಚನೆ ಮಾಡ್ತಾರೆ. ಏನ್ ಮಾಡಬಹುದು ಇದಕ್ಕೆ, ಎಲ್ಲ ಸೊಲ್ಯೂಷನ್, ಎಲ್ಲ ಸಮಸ್ಯೆಗಳಿಗೂ ಪರಿಹಾರಕ್ಕೆ ಅಂತ ಯೋಚನೆ ಮಾಡ್ತಾರೆ. ಯೋಚನೆ ಮಾಡ್ತಾ ಮಾಡ್ತಾ ಹೋದಾಗ ಇಷ್ಟನ್ನು ಅಧ್ಯಯನ ಮಾಡಿದ್ಮೇಲೆ ಅವರು ಒಂದು ನಿರ್ಧಾರಕ್ಕೆ ಬರ್ತಾರೆ, ಇದನ್ನ ನಾನು ರಿಪೇರಿ ಮಾಡಕ್ ಆಗೋದಿಲ್ಲ, ಈ ವ್ಯವಸ್ಥೆಯನ್ನ ಏನು ಜಿಡ್ಡುಗಟ್ಟಿದಂತ ವ್ಯವಸ್ಥೆ ಇದೆ, ಈ ವ್ಯವಸ್ಥೆಯನ್ನ ನನ್ನ ಕೈಲಿ ರಿಪೇರಿ ಮಾಡಕ್ ಆಗೋದಿಲ್ಲ. ಹಾಗಾಗಿ ಏನ್ ಮಾಡ್ಬೇಕು ಅಂತಂದ್ರೆ ಒಂದು ಹೊಸ ವ್ಯವಸ್ಥೆಯನ್ನ ಮಾಡೋಣ. ಆ ಹೊಸ ವ್ಯವಸ್ಥೆಯಲ್ಲಿ ಅಲ್ಲಿ ಸಂಪೂರ್ಣವಾಗಿ ಈಗ ಏನೇನು ವಿಚಾರಗಳನ್ನ ಮಾಡಿದ್ವಲ್ಲ, ಈ ಸಮಸ್ಯೆಗಳು, ಇವೆಲ್ಲವನ್ನ ಒಂದು ಪರಿಹಾರವನ್ನ ಕೊಟ್ಟುಬಿಟ್ಟು ಹೊಸ ವ್ಯವಸ್ಥೆಯನ್ನ ನಿರ್ಮಾಣ ಮಾಡೋಣ, ಒಂದು ಹೊಸ ಕಟ್ಟಡವನ್ನ ನಿರ್ಮಾಣ ಮಾಡೋಣ. ಆ ಹೊಸ ಕಟ್ಟಡಕ್ಕೆ ಎಲ್ಲರನ್ನ ಕರೆಯೋಣ, ಯಾರ್ಯಾರಿಗೆ ಆಸಕ್ತಿ ಇರುತ್ತೋ ಬಂದ್ಬಿಡ್ಲಿ, ಅದು ಹೊಸ ವ್ಯವಸ್ಥೆ ಆಗ್ಬಿಡುತ್ತೆ. ಇದು ಬಸವಣ್ಣನವರ ಒಂದು ಪರಿಕಲ್ಪನೆ. ಹಾಗಾಗಿ ಅವರು ಯೋಚನೆ ಮಾಡ್ತಾ ಏನ್ ಮಾಡ್ತಾರೆ ಅಂತಂದ್ರೆ, ಒಂದು ವಿಚಾರ ಇಲ್ಲೇನು ಅಂತಂದ್ರೆ, ಈ ವಿಡಿಯೋ ಸ್ವಲ್ಪ ಲಾಂಗ್ ಆಗೋ ಸಾಧ್ಯತೆ ಇದೆ, ಯಾಕೆಂತಂದ್ರೆ ಬಹಳ ಒಂದು ವಿಚಾರ ಆಳವಾಗಿರೋದ್ರಿಂದ ಸ್ವಲ್ಪ ಲಾಂಗ್ ಉದ್ದ ಆಗ್ತಕ್ಕಂಥ ಒಂದು ಉದ್ದ ಆಗಬಹುದು. ದಯವಿಟ್ಟು ತಾವು ಕೊನೆವರೆಗೂ ವಿಡಿಯೋವನ್ನು ನೋಡಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ಹಂಚಿಕೊಳ್ಳಿ ದಯವಿಟ್ಟು. ಇದಾದ ಮೇಲೆ ಬಸವಣ್ಣನವರು ಯೋಚನೆ ಮಾಡ್ತಾ ಇದ್ದಾರೆ, ಒಂದು ಇದಕ್ಕೆ ಇವೆಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ನಾನು ಕೊಡ್ಬೇಕಲ್ಲ ಅಂತ ಯೋಚನೆ ಮಾಡ್ತಾರೆ. ಒಂದೇ ಒಂದು ಸೂತ್ರ ಇಟ್ಕೋಬೇಕು, ಎಲ್ಲವಕ್ಕೂ ಪರಿಹಾರ ಸಿಗ್ಬೇಕು. ಆಗ ಅವ್ರ ಮನಸ್ಸಿಗೆ ಹೊಳೆದಿದ್ದೇನು ಅಂತಂದ್ರೆ ಅದು ದೇವರು. ದೇವರಿಗೆ ಇದಿಷ್ಟೆಲ್ಲ ನಡೀತಾ ಇರ್ತಕ್ಕಂಥದ್ದು ದೇವರು ಅಂತಕ್ಕಂಥದ್ದು. ದೇವರಿಂದ ಈ ಭಿನ್ನತೆ ಇದೆ, ದೇವರಿಂದ ಇದಿದೆ, ದೇವರಿಗೆ ಗುಡಿಗೆ ಹೋಗೋ ಹಾಗಿಲ್ಲ, ದೇವರನ್ನು ಪೂಜೆ ಮಾಡೋ ಹಾಗಿಲ್ಲ, ಇದೆಲ್ಲ ಒಂದು ಭಿನ್ನತೆ ಬರ್ತಕ್ಕಂಥದ್ದು ದೇವ್ರ ಸುತ್ತಮುತ್ತನೇ ತಿರುಗಾಡ್ತಾ ಇದೆ. ಹಾಗೆ ಬಸವಣ್ಣವ್ರು ಏನ್ ಮಾಡ್ತಾರೆ, ಅವ್ರ ಫೋಕಸ್ನ ಅವರು ಎಲ್ಲಿಗಿಡ್ತಾರೆ ಅಂತಂದ್ರೆ ದೃಷ್ಟಿಯನ್ನ ದೇವರ ಹತ್ರ ಇಟ್ಕೋತಾರೆ. ಅಂದ್ರೆ ದೇವರು ಒಂದು ಸರ್ವವ್ಯಾಪಿ ದೇವರನ್ನ ಎಲ್ಲರ ಕೈಗೆ ಕೊಟ್ಬಿಟ್ರೆ ಆಗ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಬಸವಣ್ಣವ್ರು ಯೋಚನೆ ಮಾಡ್ತಾರೆ. ಬಹಳ ಒಂದು ಉತ್ತಮವಾದಂತ ಐಡಿಯಾ ಅವ್ರಿಗೆ ಬರುತ್ತೆ. ಆಗ ಅವ್ರು ಏನ್ ಮಾಡ್ತಾರೆ, ಅದನ್ನ ಯಾವ ರೂಪದಲ್ಲಿ ಕೊಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ಆ ರೂಪ ಮನುಷ್ಯನ ರೂಪದಲ್ಲಿ ಕೊಡ್ಬೇಕಾ, ಇಲ್ಲ ಇನ್ಯಾವ್ದಾರ ರೂಪದಲ್ಲಿ ಕೊಡ್ಬೇಕಾ ಯೋಚನೆ ಮಾಡ್ತಾರೆ. ಇಡೀ ಸೃಷ್ಟಿ ದೇವರಿಗೆ ಯಾವುದೇ ರೂಪ ಇಲ್ಲ, ನಿರಾಕಾರ ಅಂತ ಹೇಳ್ತಾರೆ, ಯಾವ ಆಕಾರನೂ ಇಲ್ಲ ಅದಕ್ಕೆ. ಹಾಗಾಗಿ ಯಾವ ರೂಪವನ್ನು ಕೊಡ್ಬೇಕು, ಒಂದು ಇಟ್ಕೊಂಡು ಓಡಾಡ್ಬೇಕು ಅವ್ರು ಯಾವಾಗ್ಲೂ ಜೊತೆಲಿ, ಅಂತ ಒಂದು ವ್ಯವಸ್ಥೆಯನ್ನು ಮಾಡ್ಕೊಡ್ಬೇಕಲ್ಲ ಅಂತ ಯೋಚನೆ ಮಾಡ್ತಾರೆ. ಆಗ ಅವ್ರಿಗೆ ಹೊಳೆದಿದ್ದೆ ಇಡೀ ಸೃಷ್ಟಿಯ ಗೋಳಾಕಾರ. ಆ ಗೋಳಾಕಾರವನ್ನ ಅಖಂಡವಾದಂತ ಇನ್ಫೈನಿಟಿ ವ್ಯಾಲ್ಯೂ, ಅದರ ಏನೋ ಇದ್ರದ್ದಿರೋದು ವ್ಯಾಪ್ತಿ, ಅಂತ ಇನ್ಫಿನಿಟಿ ವ್ಯಾಪ್ತಿ ಇರ್ತಕ್ಕಂಥ ಅನಂತತೆ ಇರ್ತಕ್ಕಂಥ ಒಂದು ಗೋಳವನ್ನ ಚಿಕ್ಕದಾಗಿಸಿ, ಒಂದು ಕನ್ನಡಿ ತರ ಒಂದು ಚಿಕ್ಕದಾಗಿ ಪುಟ್ಟದಾಗಿ ಮಾಡ್ಬಿಟ್ಟು ಇದನ್ನ ನೀನು ಪೂಜೆ ಮಾಡಿ. ಇದು ಪ್ರಕ್ರಿಯೆ ಇಡೀ ಸೃಷ್ಟಿ, ಇದು ಇಡೀ ಸೃಷ್ಟಿ ಚಿಕ್ಕದಾಗಿ ಮಾಡ್ಕೊಟ್ಟಿದ್ದೀನಿ. ಇದ್ರೊಳಗಡೆ ನೀನ್ ಪೂಜೆ ಮಾಡ್ತಕ್ಕಂಥ ಎಲ್ಲವೂ ಇದಾವೆ. ನೀನ್ ಯಾವ ದೇವ್ರು ಅಂದ್ಕೊಂತೀಯ ಆ ದೇವ್ರು ಇದ್ರೊಳಗಡೆ ಇದೆ. ನೀನ್ ಯಾವ ಕ್ಷೇತ್ರ ಅಂತೀಯ ಆ ಕ್ಷೇತ್ರ ಇದ್ರೊಳಗಡೆ ಇದೆ. ಯಾಕೆಂದ್ರೆ ಸೃಷ್ಟಿ, ಆ ಸೃಷ್ಟಿಯ ಮಿನಿಯೇಚರ್ ಇದು. ಮಿನಿಯೇಚರ್ ಅಂತಂದ್ರೇನು, ಚುಳುಕಾಕ್ಸೋದು, ಚಿಕ್ಕದು. ಅದು ಇದ್ರೊಳಗಡೆ ಎಲ್ಲ ಇದೆ. ಇದನ್ನ ಮಾಡಿಕೊಟ್ಬಿಟ್ರೆ ಯಾರ್ ಬೇಕಾದ್ರೂ ಕಟ್ಕೋಬಹುದು, ಯಾರ್ ಬೇಕಾದ್ರೂ ಇದನ್ನ ಇಟ್ಕೋಬಹುದು. ಇಟ್ಕೊಂಡ್ರೆ ಅವ್ರು ಎಲ್ಲಿ ಹೋಗ್ತಾರೋ ಅದೆಲ್ಲ ಪವಿತ್ರ ಕ್ಷೇತ್ರ, ಯಾರು ಇಟ್ಕೊಳ್ತಾರೋ ಅವರೇ ಪವಿತ್ರ ಆತ್ಮ. ಈ ರೀತಿ ಒಂದು ಕಲ್ಪನೆಯನ್ನ, ಪರಿಕಲ್ಪನೆಯನ್ನ ಬಸವಣ್ಣವರು ತಮ್ಮ ಅಂತರಂಗದಿಂದ ವೇದಿಸ್ಕೊಳ್ತಾರೆ. ಆ ಒಂದು ಸಮಸ್ಯೆಗೆ ಪರಿಹಾರ ಸಿಕ್ತು ಅಂತ ಬಹಳ ಖುಷಿ ಆಗುತ್ತೆ ಅವರಿಗೆ. ಅವಾಗ ಏನ್ ಮಾಡ್ತಾರೆ ಅಂತಂದ್ರೆ, ತಾವು ಮೊದಲು ಕಟ್ಕೊಂಡು ಅದನ್ನ ಲಿಂಗನಿಷ್ಠರಾಗಿ ಅವರು ಅದನ್ನ ಬಹಳ ಖುಷಿ ಪಡ್ತಾರೆ, ನಾನು ಇಂಥದ್ದು ಕಂಡಿಡ್ತನಲ್ಲ ಅಂತ. ಆಮೇಲೆ ಅವ್ರ ಅಕ್ಕನಿಗೆ ಕೊಡ್ತಾರೆ, ಅದನ್ನ ದೀಕ್ಷಾ ಸಂಸ್ಕಾರ ಅಂತಾರೆ. ಅವ್ರ ಅಕ್ಕನಿಗೆ ದೀಕ್ಷಾ ಸಂಸ್ಕಾರ ಕೊಡ್ತಾರೆ. ಅದಾದ ನಂತರ ಹೀಗೆ ಅದು ಹಬ್ಕೊಳ್ತಾ ಹಬ್ಕೊಳ್ತಾ ಹೋಗುತ್ತೆ. ಈ ಹೊಸ ಮನೆ ನಾನು ಕಟ್ಟಿದ್ದೀನಿ ಅಂತ ಬಸವಣ್ಣವ್ರಿಗೆ ಖುಷಿ ಆಗುತ್ತೆ. ಆಗ ಅವ್ರು ಇದ್ರಲ್ಲಿ ಏನೇನ್ ಮಾಡ್ತಾರೆ, ಮೊದಲು ಬೇಕಾಗಿರ್ತಕ್ಕಂಥದ್ದು ಏನೋ ಒಂದು ಸಮಾಜಕ್ಕೆ ಒಂದು ಸಂವಿಧಾನ ಬೇಕು. ಆ ಸಂವಿಧಾನ ನಿರ್ಮಾಣಕ್ಕೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ಅದೇ ವಚನ ಸಂವಿಧಾನವನ್ನ ನಿರ್ಮಾಣ ಮಾಡ್ತಾರೆ. ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿ ಅಲ್ಲಿ ಎಲ್ರಿಗೆ ಅವಕಾಶ ಕೊಡ್ತಾರೆ. ಅನುಭವ ಮಂಟಪದಲ್ಲಿ ಎಲ್ರಿಗೂ ಅವಕಾಶ ಕೊಡ್ತಾರೆ. ಅದು ಮಹಿಳೆಯನ್ನಾಗೆ ಭಿನ್ನತೆ ಇಲ್ಲ, ಸ್ತ್ರೀ ಭಿನ್ನತೆ ಇಲ್ಲ, ಆಮೇಲೆ ಏನು ಜಾತಿವಾದ ಇಲ್ಲ, ಕಾಯಕವಾದ ಇಲ್ಲ, ಯಾವುದೂ ಇಲ್ಲ, ಎಲ್ಲ ಸರ್ವಸಮಾನ.
ಈ ಸರ್ವ ಸಮಾನತೆಯ ಒಂದು ಪರಿಕಲ್ಪನೆಯನ್ನು ತಗೊಂಡು ಬಂದು ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿ ಎಲ್ಲರಿಗೂ ಮುಕ್ತ ಅವಕಾಶವನ್ನು ಕಲ್ಪಿಸ್ತಾರೆ ಅನುಭವ ಮಂಟಪದಲ್ಲಿ. ಇಂಥ ಒಂದು ವ್ಯವಸ್ಥೆಯನ್ನ ರೂಪಿಸ್ಬಿಡ್ತಾರೆ. ಅವತ್ತು ಅಲ್ಲೇನಾಯ್ತು, ಈಗ ಸಾಮಾಜಿಕ ಅಸಮಾನತೆ ಹೊರಟೋಯ್ತು. ಯಾಕೆಂದ್ರೆ ನೀನ್ ಮೇಲೂ ನಾನ್ ಕೀಳು ಇಲ್ಲ, ಲಿಂಗ ಕಟ್ಕೊಂಡವ್ರು ಎಲ್ಲರೂ ಒಂದೇ ಅಂದ್ಬಿಡ್ತಾರೆ. ಯಾರು ಅಲ್ಲಿ ಒಂದು ಬುಲ್ಡೋಸರ್ ಇದ್ದಂಗೆ ಲಿಂಗ ಅಂತ, ಇಷ್ಟಲಿಂಗ ಅಂತಂದ್ರೆ ಅದ್ಯಾಕೆ ಅಂತಂದ್ರೆ ಎಲ್ಲವನ್ನ ಹಳ್ಳ ತಗ್ಗು ದಿಣ್ಣೆ ಏನಿತ್ತು ಎಲ್ಲವನ್ನ ಮಟ್ಟ ಮಾಡ್ಬಿಡ್ತು, ಸಮಪಾತಳಿಗೆ ತಳ್ಳಿಬಿಡ್ತು ಲಿಂಗ ಅಂತಕ್ಕಂಥದ್ದು. ಹೆಣ್ಣು ಗಂಡು ಅಂತ ಬೇನ ಬರ್ಲೇ ಇಲ್ಲ. ಯಾಕೆಂತಂದ್ರೆ ಜೀವಾತ್ಮ ಗಂಡು ಅಲ್ಲ ಹೆಣ್ಣು ಅಲ್ಲ ಅಂತ ಹೇಳ್ಬಿಟ್ರು. ನೀನ್ ಕಟ್ಕೊಂಡ್ರೆ ನೀನು ಪವಿತ್ರ, ನೀನ್ ಕಟ್ಕೊಂಡ್ರೆ ನೀನು ಪವಿತ್ರ ಅಂದ್ರು. ದೇವರೇ ನಿನ್ನ ಆತ್ಮದ ಎದೆ ಮೇಲೆ ಇದಾನಲ್ಲ, ಅಂಗದ ಮೇಲೆ, ನೀನು ಪವಿತ್ರ, ನೀನು ಪವಿತ್ರ. ಜಾಗ ಒಂದು ಆ ಕ್ಷೇತ್ರಕ್ಕೆ ಬಹಳ ಮೇಲೂ ಪವಿತ್ರ, ಈ ಕ್ಷೇತ್ರ ಕನಿಷ್ಠ ಅಂತಕ್ಕಂಥದ್ದು ಕಲ್ಪನೆ ಇತ್ತು, ಇವತ್ತಿಗೂ ಇದೆ. ಬಸವಣ್ಣವ್ರು ಹೇಳಿದ್ರು, ಇಡೀ ಸೃಷ್ಟಿನೇ ಒಂದು ದೇವರ ಮನೆ, ಇಲ್ಲಿ ಅದು ಕ್ಷೇತ್ರ ಪವಿತ್ರ, ಇದು ಅಪವಿತ್ರ ಅಂದ್ರೆ ಏನ್ ಅರ್ಥ ಇದೆಯಾ ಇದರಲ್ಲಿ? ಎಲ್ಲವೂ ಪವಿತ್ರನೇ, ಈ ಲಿಂಗ ಕಟ್ಕೋಬಿಡಿ ಎಲ್ಲ ಪವಿತ್ರ ಅಂದ್ಬಿಟ್ರು. ಇಂಥ ಒಂದು ರೆವಲ್ಯೂಷನ್, ಕ್ರಾಂತಿ ಆಗ್ಬಿಡ್ತು ಅಂದ್ರೆ ಇದು ಹೊಸ ಮನೆಯ ವ್ಯವಸ್ಥೆ. ಈ ಹೊಸ ಮನೆ ವ್ಯವಸ್ಥೆಯನ್ನ ಬಸವಣ್ಣವರು ಕಲ್ಪನೆ ಮಾಡಿಕೊಟ್ರು, ಪರಿಕಲ್ಪಿಸಿಕೊಟ್ಟು ಎಲ್ಲರಿಗೂ ಫ್ರೀಯಾಗಿ ಕೊಟ್ಬಿಟ್ರು ಅದನ್ನ. ಚೆಲ್ಲಿದನು ತಂದು ಶಿವ ಬೆಳಕ ನಾಡೊಳಗೆ ಸೊಲ್ಲೆತ್ತಿ ಜನವು ಹಾಡುವುದು. ಬಸವಣ್ಣವ್ರು ಏನ್ ಮಾಡ್ಯಾರಂತೆ, ಈ ಶಿವ ಬೆಳಕು ಅಂತಂದ್ರೆ ಈ ಸಮತಾ ಪ್ರಜ್ಞೆಯನ್ನ ತಂದು ಬೆಳಕನ್ನ ಚೆಲ್ಲಿಬಿಟ್ರು. ಯಾರು ಬೇಕಾದ್ರೂ ಆಯ್ಕೊಳ್ಳಿ, ಯಾರು ಬೇಕಾದ್ರೂ ಬನ್ನಿ ಹೊಸ ಮನೆ ಒಳಗಡೆ ಅಂತ. ಯಾರ್ಯಾರಿಗೆ ತೊಂದರೆ ಆಗಿತ್ತು ಅವರೆಲ್ಲ ಒಳಗಡೆ ಬಂದ್ರು. ಇನ್ನು ಕೆಲವರು ಪ್ರಜ್ಞಾವಂತರಿದ್ರು ಉತ್ತಮರಲ್ಲೂ ಕೂಡ, ಅವ್ರುಗಳು ಒಳಗಡೆ ಬಂದ್ರು. ಉತ್ತಮರಲ್ಲಿ ಏನಿದ್ರಲ್ಲ, ಉತ್ತಮ ಅಂದ್ರೆ ಉನ್ನತ ವರ್ಗದಲ್ಲಿದ್ದಂಥವ್ರು, ವರ್ಣದಲ್ಲಿದ್ದಂಥವ್ರು, ಅವ್ರುಗಳು ಕೂಡ ಬಂದ್ರು ಇಲ್ಲಿಗೆ. ಎಷ್ಟೋ ಜನ ಅವರು ಬಂದು ಈ ಹೊಸ ವ್ಯವಸ್ಥೆಯಲ್ಲಿ ಪಾಲ್ಗೊಂಡ್ರು. ಆದ್ರೆ ಅವ್ರಿವ್ರಿಗೂ ಯಾವುದೇ ಭಿನ್ನತೆ ಇಲ್ಲ, ಎಲ್ಲರೂ ಒಂದೇ. ರಾಜ ಮಹಾರಾಜರುಗಳೆಲ್ಲ ತಮ್ಮ ರಾಜ್ಯಗಳನ್ನ ಬಿಟ್ಟು ಬಂದ್ರು ಬಸವಣ್ಣವರ ಸಮೀಪಕ್ಕೆ. ಆದ್ರೆ ಅವ್ರಿಗೂ ನಿಮ್ನ ವರ್ಗದವ್ರಿಗೂ ಯಾವುದೇ ಭಿನ್ನತೆ ಇಲ್ಲ, ಎಲ್ರು ಒಂದೇ ಕಾಯಕ ಮಾಡ್ತಿದ್ರು. ಅವ್ರಿಗೆ ಏನ್ ಇಷ್ಟ ಬರುತ್ತಾ ಕಾಯಕ ಮಾಡ್ತಿದ್ರು, ಒಂದೇ ಜೊತೆಲಿ ಇರ್ತಿದ್ರು. ಕಾಶ್ಮೀರ ರಾಜ ಬಂದು ಇಲ್ಲಿ ಸೇರ್ಕೊಂಡು ಇದು ಕಾಯಕ ಮಾಡ್ಕೊಂಡಿದ್ರು, ಕಟ್ಟಿಗೆ ಒಡೆ ಕಾಯಕ. ಇಂಥ ಒಂದು ಸಮಪಾತಳಿಯನ್ನ ನಿರ್ಮಾಣ ಮಾಡಿದ್ರು ಬಸವಣ್ಣವರು 12ನೇ ಶತಮಾನದಲ್ಲಿ. ಈ ವ್ಯವಸ್ಥೆ ಏನು ಅಂತಂದ್ರೆ, it is completely different from all other previous. ಅಂದ್ರೆ ಅದುವರೆಗೆ ಇದ್ದಂತಹ ಎಲ್ಲ ವಿಚಾರಗಳೇನಿತ್ತು ಎಲ್ಲದಕ್ಕೂ ಸಂಪೂರ್ಣವಾಗಿ ಭಿನ್ನವಾದ ನೆಲೆಯಲ್ಲಿ ನಿಲ್ತಾ ಇತ್ತು. ಹಾಗಾಗಿ ಅವರ ಅನುಯಾಯಿಗಳಿಗೆ ಹೊಸ ಪರಿಕಲ್ಪನೆಯನ್ನ ಕೊಟ್ಟಿದ್ರಿಂದ ಅದು ಅವರು ಬಸವಣ್ಣನವರು ಎಲ್ಲರೂ ಹೇಳ್ಕೊಂಡ್ರೆ ನಾನು ಹೊಸ ಧರ್ಮ ಮಾಡ್ತಾ ಇದ್ದೀನಿ ಅಂತ. ಹೊಸ ಧರ್ಮ ಮಾಡ್ತೀನಿ ಅಂತ ಯಾವ ಧರ್ಮದ ಗುರುಗಳು ಹೇಳ್ಕೊಂಡಿಲ್ಲ ಇದುವರೆಗೆ. ಇದುವರೆಗೆ ಇದು ಎಷ್ಟು ಧರ್ಮಗಳಿದೆ ಪ್ರಪಂಚದಲ್ಲಿ, ಯಾವ ಧರ್ಮಗಳು ಗುರುಗಳು ಕೂಡ ನಾನು ಹೊಸ ಧರ್ಮ ಮಾಡ್ತಾ ಇದ್ದೀನಿ ಅಂತೇಳಿ ಎಲ್ಲೂ ಹೇಳ್ಕೊಂಡಿಲ್ಲ. ಅವರು ಒಂದು ಹೊಸ ವ್ಯವಸ್ಥೆಯನ್ನ ಕ್ರಿಯೇಟ್ ಮಾಡ್ತಾರೆ. ಆ ಕ್ರಿಯೇಷನ್ ಆದಂತ ಜಾಗಕ್ಕೆ ಅಥವಾ ಆ ಒಂದು ಇದರೊಳಗೆ ಪರಿಧಿ ಒಳಗಡೆ ಬಂದಂತವ್ರು ನಂತರದ ದಿನಗಳಲ್ಲಿ ಇವರು ನಮ್ಮ ಗುರುಗಳು ಅಂತ ಐಡೆಂಟಿಫೈ ಮಾಡ್ತಾರೆ. ಆ ಗುರುಗಳಿಗೆ ಅವ್ರ ಹೆಸರಿಡ್ಕೊಂಡು ಒಂದು ಧರ್ಮ ನಿರ್ಮಾಣ ಆಗ್ತಾ ಇದೆ. ಹಾಗೆ ಇಲ್ಲಿ ಬಸವಣ್ಣನವರ ಹೆಸರಿಟ್ಕೊಂಡು ಬಸವಧರ್ಮ ಅಥವಾ ಲಿಂಗ ಆಯತ, ಲಿಂಗವನ್ನ ಯಾರು ದೇಹದ ಮೇಲೆ ಧರಿಸ್ಕೊಂತಾರೋ ಅವರೆಲ್ಲ ಲಿಂಗ ಆಯತ ಮಾಡ್ಕೊಂಡ್ರೆ ಲಿಂಗಾಯತ ಅಂತಕ್ಕಂಥ ಒಂದು ಆಚರಣೆಯ ಹೆಸರನ್ನು ಕೂಡ ಕೊಟ್ರು. ಲಿಂಗಾಯತ ಧರ್ಮ ಅಥವಾ ಬಸವಧರ್ಮ ಗುರುವಿನ ಹೆಸರಿಟ್ಕೊಂಡು ಕರೆಯೋದಾದ್ರೆ ಈ ರೀತಿಯಾದಂತ ಒಂದು ಬೆಳವಣಿಗೆ ಅಲ್ಲಿಂದ ಇಲ್ಲಿವರೆಗೆ ಆಗ್ತಾ ಬಂತು. ಹಾಗಾಗಿ ಇದು ಸಂಪೂರ್ಣವಾಗಿ ಯಾವುದೇ ರೀತಿಯಲ್ಲೂ ಕೂಡ ಹಳೆಯ ಪರಂಪರೆಗಳಿಗೆ ಇದು ಹೋಲಿಕೆ ಆಗೋದಿಲ್ಲ. ಎಲ್ಲ ಆಚಾರ ವಿಚಾರ ನಂಬಿಕೆಗಳು ಎಲ್ಲವೂ ಭಿನ್ನ. ಅಲ್ಲೂ ಶಿವ, ಕೆಲವರು ಹೇಳ್ತಾರೆ ಅಲ್ಲೂ ಶಿವ ಅಂತಾರೆ ಇಲ್ಲೂ ಶಿವ ಅಂತಾರಲ್ಲ, ಮತ್ತೆ ಶಿವದ ಅಲ್ಲಿ ಇದು ಹೆಂಗೆ ಅಂತಂದ್ರೆ ಶಿವ ಅಂತಕ್ಕಂಥದ್ದು ಮೊದ್ಲು ಶಿವ ಅಂತ ಕರಿತಾ ಇದ್ರು, ಈಗಲೂ ಶಿವ ಅಂತ ಕರಿತಾ ಇದ್ರಲ್ಲ ಬಸವಣ್ಣವರ ಹೆಸರು ಇದರಲ್ಲಿ ವಚನಗಳಲ್ಲಿ. ಆದ್ರೆ ಇದು ಒಂದೇ ಭೂಮಿ, ಭೂಮಿ ಮೇಲೆ ಹಲವಾರು ಕಟ್ಟಡಗಳಿದಾವೆ. ಶಿವ ಅಂತಕ್ಕಂಥದ್ದು ಈ ಭೂಮಿ, ಆ ಭೂಮಿ ಮೇಲೆ ಹಲವಾರು ಕಟ್ಟಡಗಳಿದಾವೆ. ಅದ್ರಾಗೆ ಆ ಶೈವ ಅಂತಕ್ಕಂಥದ್ದು ಒಂದು ಕಟ್ಟಡ ಆದ್ರೆ ಇದೊಂದು ಕಟ್ಟಡ, ಬೇರೆ ಕಟ್ಟಡ. ಶಿವ ಅಂತಕ್ಕಂಥ ಪ್ರಜ್ಞೆ ಏನಿದೆಯಲ್ಲ ಆ ಪ್ರಜ್ಞೆ ಮೂಲ ಪ್ರಜ್ಞೆ ಅದು. ಆ ಪ್ರಜ್ಞೆಯ ಮೇಲೆ ಅವರ ಆಚಾರಗಳು ಬೇರೆ, ಇವರ ಆಚಾರಗಳು ಬೇರೆ. ಹಾಗಾಗಿ ಈ ಪ್ರಜ್ಞೆ ಏನಾಗಿದೆ, ಬಸವಣ್ಣನವ್ರು ಕೊಟ್ಟಂತ ಶಿವದ ಪ್ರಜ್ಞೆಯೇ ಬೇರೆ, ಅವರು ಅಂದ್ಕೊಂಡಿರ್ತಕ್ಕಂಥ ಹಿಂದೆ ಏನು ಹಳೆ ಪರಿಧಿ ಒಂದು ಇದಿತ್ತಲ್ಲ ವ್ಯವಸ್ಥೆ, ಹಳೆ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಶಿವದ ಪ್ರಜ್ಞೆಯೇ ಬೇರೆ. ಅವರು ಸ್ಥಾವರವಾದವನ್ನು ಹೇಳಿದ್ರೆ ಇವರು ಜಂಗಮವಾದವನ್ನು ಹೇಳ್ತಾರೆ. ಅವ್ರದ್ದು ಸಂಪೂರ್ಣ ಸ್ಥಾವರದ ಪರಿಕಲ್ಪನೆ, ಇವ್ರದ್ದು ಸಂಪೂರ್ಣ ಜಂಗಮದ ಪರಿಕಲ್ಪನೆ. ಎಲ್ಲವೂ ಕೂಡ ನಿತ್ಯ ನಿರಂತರ ಬದಲಾವಣೆ ಆಗುತ್ತೆ ಅಂತ ಬಸವಣ್ಣವ್ರು ಹೇಳ್ತಾರೆ. ಹಾಗಾಗಿ ಇಲ್ಲಿ ಈ ವಿಚಾರವನ್ನ ನಾವು ಗಮನಿಸಿದಾಗ ನಮಗೆ ಹೌದು ಸ್ಪಷ್ಟ ಆಗ್ತಾ ಬರುತ್ತೆ. ಒಂದೊಂದನ್ನೇ ಒಂದೊಂದನ್ನೇ ಸಾಮಾಜಿಕ, ಆರ್ಥಿಕ, ನೈತಿಕ, ಸ್ತ್ರೀ ಸಮಾನತೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಪ್ರತಿಯೊಬ್ಬರಿಗೂ ಮಾತಾಡೋ ಹಕ್ಕು ಇತ್ತು, ಮಾತಾಡೋ ಒಂದು ಅಧಿಕಾರವನ್ನು ಇದನ್ನು ಕೊಟ್ಟಿದ್ರು. ಅಧಿಕಾರ ಯಾರು ಬೇಕಾದ್ರೂ ಮಾತಾಡ್ಬೋದು, ಫ್ರೀಯಾಗಿ ಮಾತಾಡ್ಬೋದು. ಅನುಭವ ಮಂಟಪ ಅಂತಲೇ ಸ್ಥಾಪನೆ ಮಾಡಿದ್ರು, ಪ್ರತಿಯೊಬ್ರು ಮಾತಾಡಿದ್ರು ಅಲ್ಲಿ, ಪ್ರತಿಯೊಬ್ರು ವಚನ ಬರೆದ್ರು, ಪ್ರತಿಯೊಬ್ರು ವಿದ್ಯೆಯನ್ನ ಕಲ್ತರು. ಅನುಭವ ಮಂಟಪದಲ್ಲಿ ಅದು ಅನುಭವ ಮಂಟಪ ಜಗತ್ತಿನ ಮೊಟ್ಟ ಮೊದಲ ವಯಸ್ಕರ ಶಿಕ್ಷಣ ಕೇಂದ್ರ ಕೂಡ. ಯಾಕೆಂತಂದ್ರೆ ಅಲ್ಲೇ ಪಟ್ಟ ಮೊಟ್ಟ ಮೊದಲಿಗೆ ಅನಕ್ಷರಸ್ಥರಿಗೆಲ್ಲ, ಅವಿದ್ಯಾವಂತ ಅನಕ್ಷರಸ್ಥರಿಗೆ ವಿದ್ಯೆಯನ್ನು ಕಲಿಸಿರು, ಅವರೆಲ್ಲ ವಚನಗಳನ್ನು ಬರೆದ್ರು ಮುಂದೆ. ಹಾಗಾಗಿ ಅದು ಜಗತ್ತಿನ ಮೊಟ್ಟ ಮೊದಲ ಪಾರ್ಲಿಮೆಂಟ್ ಜೊತೆಗೆ ಜಗತ್ತಿನ ಮೊಟ್ಟ ಮೊದಲ ವಯಸ್ಕರ ಶಿಕ್ಷಣ ಕೇಂದ್ರ ಕೂಡ. ಹಾಗಾಗಿ ಇವೆಲ್ಲ ವಿಚಾರಗಳನ್ನ ನಾವು ಕೂಲಂಕುಷವಾಗಿ ಅಧ್ಯಯನ ಮಾಡಿದ್ರೆ ಆಗ ನಮಗೆ ಗೊತ್ತಾಗುತ್ತೆ, ಹೌದು ಬಸವಣ್ಣನವರು ಒಂದು ಹೊಸ ವ್ಯವಸ್ಥೆಯನ್ನ ಕೊಟ್ರು. ಹೊಸ ಧರ್ಮ ಕೊಟ್ರೋ ಇಲ್ವೋ ಗೊತ್ತಿಲ್ಲ, ಹೊಸ ವ್ಯವಸ್ಥೆಯನ್ನ ಕೊಟ್ರು. ಆ ವ್ಯವಸ್ಥೆಗೆ ಧರ್ಮ ಅಂತ ಕರೆದ್ರು. ಬದುಕುವ ಒಂದು ನೀತಿಯನ್ನ ಕಲಿಸ್ಕೊಟ್ರು, ಬದುಕುವ ಒಂದು ರೀತಿಯನ್ನ ಕಲಿಸ್ಕೊಟ್ರು, ಸಂಪೂರ್ಣವಾಗಿ ಹೊಸ ನವೀನ ಶೈಲಿಯನ್ನ ಕೊಟ್ರು, ಅದುವರೆಗೂ ಇಲ್ಲದೆ ಇರ್ತಕ್ಕಂಥ ವಿಚಾರಗಳನ್ನ, ವ್ಯವಸ್ಥೆಯನ್ನ ಕೊಟ್ರು. ಹಾಗಾಗಿ ಅವರ ಅನುಯಾಯಿಗಳು ಅದಕ್ಕೆ ಹೊಸ ಧರ್ಮ ಅಂತ ಕರೆದ್ರು. ಅದು ಲಿಂಗಾಯತ ಧರ್ಮ ಅಂತ ಕರೀತಾರೆ. ಅದು ಬಸವಣ್ಣನವರ ನಂತರ ಬಂದಿದ್ರಿಂದ, ಬಸವಣ್ಣನವರಿಂದ ಬಂದಿದ್ರಿಂದ ಅದಕ್ಕೆ ಬಸವ ಧರ್ಮ ಅಂತಲೂ ಕೂಡ ಕರೀತಾರೆ ಅವರ ಅನುಯಾಯಿಗಳು. ಈ ನೆಲೆಯಲ್ಲಿ ನಮಗೆ ಒಂದು ಸ್ಪಷ್ಟ ಆಗ್ತಾ ಇದೆ, ಬಸವಣ್ಣನವರು ಒಂದು ಹೊಸ ಧರ್ಮದ ಉದಯಕ್ಕೆ ಕಾರಣ ಆಗಿದ್ದಾರೆ ಅಂತಕ್ಕಂಥ. ಇನ್ನು ಇಂದಿನ ವಿಚಾರಗಳಿಗೆ ಬರೋದಾದ್ರೆ, ಏನು ಈಗ ಧರ್ಮವನ್ನು, ಹೊಸ ಧರ್ಮ, ಪ್ರತ್ಯೇಕ ಧರ್ಮವನ್ನು ಕೊಟ್ರೆ ಸಮಸ್ಯೆ ಆಗೋದಿಲ್ವಾ ಅಂತ. ಅಂದ್ರೆ ಇದು ಧರ್ಮ ಒಡೆದಂಗಾಗುತ್ತೆ ಅಂತ. ಧರ್ಮ ಒಡೆಯೋ ಪ್ರಶ್ನೆ ಬರೋದಿಲ್ಲ ಇಲ್ಲಿ. ಯಾಕೆ ಅಂತಂದ್ರೆ ಹಿಂದೆ ಹಲವಾರು ಬಾರಿ ಈ ಒಂದು ಸಮಾಜ ಏನಾಗಿದೆ ಅಂದ್ರೆ ಬೌದ್ಧರು ಇಲ್ಲಿಂದ ಹೊರಗಡೆ ಹೋಗಿದ್ದಾರೆ, ಜೈನರು ಹೊರಗಡೆ ಹೋಗಿದ್ದಾರೆ, ಸಿಖ್ಖರು ಹೊರಗಡೆ ಹೋಗಿದ್ದಾರೆ. ಅವರವರು ಹೇಗೆ ಹೊರಗಡೆ ಹೋಗಿದ್ದಾರೋ ಹಾಗೆ ಬಸವಣ್ಣನವರ ಅನುಯಾಯಿಗಳು ಕೂಡ ಒಂದು ಪ್ರತ್ಯೇಕ ಒಂದು ಸ್ಥಾನಮಾನವನ್ನು ತೆಗೆದುಕೊಂಡ್ರೆ ಅದರಿಂದ ಯಾರಿಗೂ ತೊಂದರೆ ಆಗೋದಿಲ್ಲ. ಆಮೇಲೆ ದೇಶದ ಒಂದು ಐಕ್ಯತೆಗೆ ಧಕ್ಕೆ ಆಗುತ್ತೆ ಅಂತ ಕೆಲವರು ವಾದ ಮಾಡ್ತಾರೆ. ದೇಶದ ಐಕ್ಯತೆಗೆ ಹೆಂಗ್ ಧಕ್ಕೆ ಆಗುತ್ತೆ? ಸಿಖ್ಖರು ಹೊರಗಡೆ ಹೋದಾಗ ಧಕ್ಕೆ ಆಯ್ತಾ? ಆಮೇಲೆ ಜೈನರು ಹೊರಗಡೆ ಹೋದಾಗ ಧಕ್ಕೆ ಆಯ್ತಾ? ಬೌದ್ಧರು ಹೊರಗಡೆ ಹೋದಾಗ ಧಕ್ಕೆ ಆಯ್ತಾ? ಇಲ್ಲ, ಅವ್ರಿಗೆ ಸ್ಥಾನಮಾನ, ಹೊರಗಡೆ ಹೋಗೋದಂದ್ರೆ ಎಲ್ಲಿಗೂ ಹೋಗಿಲ್ಲ, ಸ್ಥಾನಮಾನ, ಒಂದು ಸಪರೇಟ್ ಧರ್ಮ ಅಂತೇಳಿ ಸ್ಥಾನಮಾನ. ಅವರು ದೇಶದ ಅಭಿಮಾನಿಗಳೇ, ದೇಶದ ಪ್ರಜೆಗಳೇ. ಹಾಗೆ ಬಸವಣ್ಣನವರ ಅಭಿಮಾನಿಗಳು, ಬಸವಣ್ಣನವರ ಅನುಯಾಯಿಗಳೇನಿದ್ದಾರೆ ಅವರಿಂದನೂ ಕೂಡ ಯಾವುದೇ ಧರ್ಮಕ್ಕೂ ಚ್ಯುತಿ ಬರೋದಿಲ್ಲ, ಯಾವುದೇ ರಾಷ್ಟ್ರಕ್ಕೂ, ಭಾರತದ ರಾಷ್ಟ್ರಕ್ಕೆ ಯಾವುದಕ್ಕೂ ಕೂಡ ತೊಂದರೆ ಆಗೋದಿಲ್ಲ. ಯಾಕೆ ಅಂತಂದ್ರೆ ಬಸವಣ್ಣನವರಿಗಿಂತ ದೇಶಭಕ್ತ ಮತ್ತೊಬ್ಬರು ಬೇಕಿಲ್ಲ. ಬಸವಣ್ಣನವರ ಅನುಯಾಯಿಗಳು ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ, ಕೊಡಗಿನ ರಾಜರುಗಳು, ಇವರುಗಳೆಲ್ಲ ಬಸವಣ್ಣನವರ ಅನುಯಾಯಿಗಳು. ಇವರುಗಳು ಯಾರು? ರಾಷ್ಟ್ರಕ್ಕೋಸ್ಕರ ಪ್ರಾಣ ತೆತ್ತಂತವ್ರು ಅಂಥವ್ರು. ಆಮೇಲೆ ಬಸವಣ್ಣನವರ ಕಾಯಕ ತತ್ವ, ದಾಸೋಹ ತತ್ವ, ಇವರೆಲ್ಲ ಏನ್ ಹೇಳ್ತಾರಲ್ಲ, ಇವೆಲ್ಲ ರಾಷ್ಟ್ರವನ್ನು ನಿರ್ಮಾಣದ ಮಾಡತಕ್ಕಂತ ಒಂದು ಪ್ರಜ್ಞೆಗಳು. ಹಾಗಾಗಿ ಬಸವಣ್ಣನವರ ಅನುಯಾಯಿ ಯಾರಿದ್ದಾನೆ ಅವನು ರಾಷ್ಟ್ರದ ಪರಮ ಭಕ್ತ, ಅವನು ರಾಷ್ಟ್ರದ್ರೋಹಿ ಆಗ್ಲಿಕ್ಕೆ ಯಾವತ್ತಿಗೂ ಕೂಡ ಸಾಧ್ಯ ಇಲ್ಲ. ಇಂಥ ವಿಚಾರಗಳು ನಮ್ಮ ಗಮನದಲ್ಲಿ ಇರಬೇಕಾಗುತ್ತೆ. ಹಾಗಾಗಿ ಈ ಎಲ್ಲಾ ಒಂದು ವಿಚಾರಗಳನ್ನು ನಾವು ಕುಲಂಕುಷವಾಗಿ ನೋಡಿದಾಗ ನಮಗೆ ಒಂದು ಅನಿಸುತ್ತೆ, ಹೌದು, ಬಸವಣ್ಣನವರು ಕೊಟ್ಟಂತ ಹೊಸ ವಿಚಾರಧಾರೆಗಳು, ಹೊಸ ಧರ್ಮ, ಅದು ಸರ್ವಕಾಲಿಕ ಸತ್ಯ ಅಂತಕ್ಕಂಥದ್ದು ನಮ್ಮ ಒಂದು ಗಮನಕ್ಕೆ ಬರ್ತಾ ಇದೆ. ಇನ್ನ ಮತ್ತೆ ಇಲ್ಲಿ ಉದ್ಭವಿಸ್ತಕ್ಕಂಥ ಮತ್ತೊಂದು ಪ್ರಶ್ನೆ ಏನಂತಂದ್ರೆ, ಆಯ್ತು, ಬಸವಣ್ಣನವರು 12ನೇ ಶತಮಾನದಲ್ಲಿ ಹೊಸ ಧರ್ಮವನ್ನೇ ಸ್ಥಾಪನೆ ಮಾಡಿದ್ದಾರೆ ಅಂತ ಇಟ್ಕೊಳ್ಳೋಣ. ಈಗ ಸಂವಿಧಾನಿಕ ಮಾನ್ಯತೆ ಈಗ ಇಲ್ಲ, ಆದ್ರೆ ಈಗ ಅದನ್ನ ಪಡ್ಕೋಬೇಕು ಈ ಅನ್ನೋ ಒಂದು ಬಯಕೆ ಯಾಕೆ ಇವರಿಗೆ? ಇವರು ಇರೋ ಈ ವ್ಯವಸ್ಥೆ ಇದೇ ರೀತಿ ಇರ್ಲಿಕ್ಕೆ ಏನ್ ಸಮಸ್ಯೆ ಅಂತಕ್ಕಂಥದ್ದು ಮತ್ತೊಂದು ಪ್ರಶ್ನೆ ಎದುರಾಗ್ತಾ ಇದೆ ಇಲ್ಲಿ. ಈ ಪ್ರಶ್ನೆ ಅತ್ಯಂತ ಮಹತ್ವದ್ದು. ಯಾಕೆ ಒಂದು ಹೊಸ ಅಂತಂದ್ರೆ ಒಂದು ಸಾಂವಿಧಾನಿಕ ಮಾನ್ಯತೆಯನ್ನ ಯಾಕೆ ಕೇಳ್ತಾ ಇದ್ದಾರೆ ಅಂತಂದ್ರೆ, ಇದು ಬಸವಣ್ಣನವರು ಅವತ್ತು ಹೆಂಗೆ ಎಲ್ಲರಿಗೂ ಆಶ್ರಯವನ್ನ ಕೊಟ್ರು ಅಂದ್ರೆ ಶೋಷಿತರಿಗೆ, ದಮನಿತರಿಗೆ, ಯಾರಿಗೆ ಬೇರೆಯವ್ರಿಗೂ ಕೂಡ ಯಾರು ಬೇಕಾದ್ರೂ ಬರ್ಬೋದು ಅಂತ ಓಪನ್ ಆಗಿ ಅವಕಾಶವನ್ನ ಕೊಟ್ರು, ಹಾಗೆ ಇವತ್ತಿಗೂ ಕೂಡ ಅದೇ ರೀತಿ ಶೋಷಿತರಿದ್ದಾರೆ, ದಮನಿತರಿದ್ದಾರೆ. ಆಮೇಲೆ ಹೊಸ ವಿಚಾರವನ್ನ ಬಯಸ್ತಕ್ಕಂಥ ಏನು ಮನಸ್ಥಿತಿಯವರಿದ್ದಾರೆ ವಿಶ್ವಾದ್ಯಂತ. ಇದು ಭಾರತದಲ್ಲ, ವಿಶ್ವಾದ್ಯಂತ. ಇದು ಒಂದು ಸಾರಿ ಒಂದು ಸ್ವಾಯತ್ತ ಅಥವಾ ಒಂದು ಸ್ವತಂತ್ರ ಧರ್ಮ ಅಂತ ಒಂದು ನಮ್ಮ ಸಂವಿಧಾನದಲ್ಲಿ ಮಾನ್ಯತೆಯನ್ನ ಪಡ್ಕೊಬಿಟ್ರೆ ಏನಾಗುತ್ತೆ ಅಂದ್ರೆ ವಿಶ್ವಾದ್ಯಂತ ಇದು ಪ್ರಚಾರಕ್ಕೆ ಬರುತ್ತೆ. ಆಗ ಏನಾಗುತ್ತೆ ಅಂದ್ರೆ ವಿಶ್ವಾದ್ಯಂತ ರೆಕಗ್ನಿಷನ್ ಸಿಗೋದ್ರಿಂದ ಎಲ್ಲರಿಗೂ ಕೂಡ ಇಡೀ ಪ್ರಪಂಚದಲ್ಲಿ ಇರ್ತಕ್ಕಂಥ ಜನರಿಗೆ ಇದರಲ್ಲಿ ಆಸಕ್ತಿ ಉಂಟಿ, ಅಂದ್ರೆ ಯಾರಿಗೆ ಅಲ್ಲಿ ಒಂದು ವ್ಯವಸ್ಥೆ ಬೇಜಾರಾಗಿರುತ್ತೆ, ಹೊಸ ವ್ಯವಸ್ಥೆಗೆ ನಾವು ಸೇರ್ಕೋಬೇಕು ಅಂತ ಒಂದು ಮನಸ್ಸನ್ನ ಹುಡುಕ್ತಾ ಇರ್ತಾರೆ, ಅವಕಾಶವನ್ನು ಹುಡುಕ್ತಾ ಇರ್ತಾರೆ ಎಲ್ಲಿದೆ ಅಂತ. ಈಗಿದು ಒಂದರ ಒಳಗಡೆ ಸೇರ್ಕೊಂಡಿರೋದ್ರಿಂದ ಒಂದು ರಾಷ್ಟ್ರದ ಒಳಗಡೆ ಇನ್ನೊಂದು ರಾಷ್ಟ್ರ ಇದ್ದಂಗೆ, ಒಂದು ಧರ್ಮದ ಒಳಗಡೆ ಇನ್ನೊಂದು ಧರ್ಮ ಇದ್ದಂಗೆ ಆಗ್ಬಿಟ್ಟಿದೆ. ಒಂದು ಧರ್ಮದ ಒಳಗೆ ಇನ್ನೊಂದು ಧರ್ಮ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹೊಸ ವ್ಯವಸ್ಥೆಯನ್ನು ಹುಡುಕೋರ್ಗೆ, ಹೊರಗಡೆಯಿಂದ ಹೊಸ ವ್ಯವಸ್ಥೆಯನ್ನು ಹುಡುಕೋರ್ಗೆ ಇದು ಕಾಣೋದೇ ಇಲ್ಲ. ಯಾಕೆಂದ್ರೆ ಇದು ಒಂದು ಜಾತಿ ಅಂತ ಗುರುತಿಸಲ್ಪಟ್ಟಿದೆ. ಹಾಗಾಗಿ ಒಂದು ಧರ್ಮ ಅಂತ ಗುರುತಿಸಿದಾಗೆ ಆಗ ವಿಶ್ವಮಾನ್ಯತೆ ಸಿಗುತ್ತೆ. ವಿಶ್ವಮಾನ್ಯತೆ ಸಿಕ್ಕಾಗ ಇಡೀ ವಿಶ್ವದಲ್ಲಿರ್ತಕ್ಕಂಥ ಜನರಿಗೆ ಯಾರ್ಯಾರಿಗೆ ಆಸಕ್ತಿ ಇರುತ್ತೋ ಅವರೆಲ್ಲರೂ ಕೂಡ ಬರ್ಲಿಕ್ಕೆ, ಯಾರ್ಯಾರು ದಮನಿತರಾಗಿರ್ತಾರೋ, ಎಲ್ಲೆಲ್ಲಿ ಹೊಸ ಪ್ರೋಗ್ರೆಸಿವ್ ಥಿಂಕಿಂಗ್, ಇದು ಬಸವಣ್ಣನವ್ರು ಕೊಟ್ಟಂತ ವಿಚಾರಗಳು ಹೆಂಗೆ ಅಂದ್ರೆ ವೆರಿ ಡೈನಾಮಿಕ್ ಅಂತಂದ್ರೆ ಅತ್ಯಂತ ಒಂದು ಚಲನಶೀಲವಾದಂತ ಒಂದು ವಿಚಾರಧಾರೆಗಳು, ಜಂಗಮ ತತ್ವವನ್ನೇ ಹೊದ್ದು ಹಾಸು ಹೊದ್ದಿರ್ತಕ್ಕಂಥ ವಚನ ಸಾಹಿತ್ಯ, ಅದೇ ಸಂವಿಧಾನ. ಹಾಗಾಗಿ ಸಂಪೂರ್ಣ ಯಾವುದೇ ರೀತಿಯ ಮೂಢನಂಬಿಕೆಗಳಿಂದ ಮುಕ್ತವಾದದ್ದು. ಒಂದೇ ಒಂದು ಮೂಢನಂಬಿಕೆ ಈ ಧರ್ಮದಲ್ಲಿ ಬಸವಣ್ಣನವರು ಕೊಟ್ಟಿಲ್ಲ ಈ ವಿಚಾರ, ಆಚಾರ ವಿಚಾರಗಳಲ್ಲಿ. ಮತ್ತೆ ಎಲ್ಲ ಮೂಢನಂಬಿಕೆಗಳಿಂದ ಮುಕ್ತ, ಎಲ್ಲ ಒಂದು ಬಂಧನಗಳಿಂದ ಮುಕ್ತ, ಸಂಪೂರ್ಣ ವೈಚಾರಿಕ, ಸಂಪೂರ್ಣ ವೈಜ್ಞಾನಿಕ, ಆಮೇಲೆ ಆತ್ಮಜಾಗೃತಿಗೆ ಅತ್ಯಂತ ಅವಶ್ಯವಾದಂತ ಒಂದು ವಿಚಾರಗಳನ್ನ ಇಲ್ಲಿ ಹೇಳಿದ್ದಾರೆ ಬಸವಣ್ಣನವರು, ಅದನ್ನ ಮಾಡಿ ತೋರಿಸಿದ್ದಾರೆ. ಹಾಗಾಗಿ ಇದು ಎಲ್ಲ ನೆಲೆಯಿಂದನೂ ನೋಡಿದಾಗ ಒಂದು ಪರಿಪೂರ್ಣವಾದಂತ ವ್ಯವಸ್ಥೆಯನ್ನ, ಒಬ್ಬ ಪರಿಪೂರ್ಣ ಮಾನವನನ್ನ ರೂಪಿಸ್ಲಿಕ್ಕೆ ಬೇಕಾದಂತ, ಒಂದು ಪರಿಪೂರ್ಣ ರಾಷ್ಟ್ರವನ್ನ ಕಟ್ಟಲಿಕ್ಕೆ ಬೇಕಾದಂತ ಎಲ್ಲಾ ಒಂದು ಆಯಾಮಗಳನ್ನ ಇದು ಬಸವಣ್ಣನವರು ಕೊಟ್ಟಂತ ವಿಚಾರಗಳು ಒಳಗೊಂಡಿರೋದ್ರಿಂದ ಇದೊಂದು ಪರಿಪೂರ್ಣವಾದ ಸ್ವತಂತ್ರ ಧರ್ಮ ಆಗ್ಬೇಕು ಅಂತಕ್ಕಂಥದ್ದು ಬಸವಾಭಿಮಾನಿಗಳ ಒಂದು ಆಶಯ. ಅವರ ಆಶಯ ತಪ್ಪೇನಿಲ್ಲ ಅಂತ ಅನ್ನಿಸ್ತಾ ಇದೆ, ಅದು ಸರಿ ಇದೆ. ಸರ್ಕಾರಗಳು ಇದಕ್ಕೆ ಒಂದು ಮಾನ್ಯತೆಯನ್ನ ಕೊಟ್ಟು ಇದನ್ನ ವಿಶ್ವವ್ಯಾಪಿಯಾಗಿ ಆಗ್ಲಿಕ್ಕೆ ಅವಕಾಶ ಆಗುತ್ತೆ. ಆಗ ಮತ್ತೆ ಏನು ಅಂತಂದ್ರೆ ಎಲ್ರಿಗೂ ಕೂಡ ಮಾನ್ಯತೆ, ಇದು ಏನು ಅವರವರ ಆಯ್ಕೆಗಳಿಗೆ ತಕ್ಕಂತೆ ಅವಕಾಶವನ್ನ ಕಲ್ಪಿಸಿಕೊಟ್ಟಂಗಾಗುತ್ತೆ. ಹಾಗಾಗಿ ಇದು ಕೂಡ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಯಾವುದು ಅವರಿಗೆ ಬೇಕಾದಂತ ಧರ್ಮವನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು, ಅದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಂಗಾಗುತ್ತೆ ಅಂತಕ್ಕಂಥ ವಿಚಾರವನ್ನ ತಿಳಿಸ್ತಾ ಇಂದಿನ ತಮ್ಮ ಅಭಿಪ್ರಾಯವನ್ನು ಕೂಡ ಇಲ್ಲಿ ಹಂಚಿಕೊಳ್ಳಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದುವರೆಗೆ ವೀಕ್ಷಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಶರಣು ಶರಣಾರ್ಥಿ.